ಅಕಾಲಿಕವಾಗಿ ಬರುವ ಕೂದಲಿನ ಸಮಸ್ಯೆಗಳಾದ ಕೂದಲು ವೇಗವಾಗಿ ಉದುರುವುದು, ಕೂದಲು ಬಿಳಿಯಗಾಗುವುದು, ಚಿಕ್ಕ ವಯಸ್ಸಿಗೆ ಬೋಳು ತಲೆ ಹಾಗೂ ಇತರ ಕೂದಲಿನ ಸಂಬಂಧಿತ ಸಮಸ್ಯೆಗಳಿಗೆ ಆಯುರ್ವೇದದ ಚಿಕಿತ್ಸಾ ವಿಧಾನ. ಕೂದಲು ಉದುರುವಿಕೆ ಮತ್ತು ಕೂದಲಿನ ಇತರೆ ಸಮಸ್ಯೆಗಳಿಗೆ ಆಯುರ್ವೇದ ಚಿಕಿತ್ಸಾ ಪ್ರಕ್ರಿಯೆಯು ಪ್ರಯೋಜನಕಾರಿಯಾಗಿದೆ. ಆಯುರ್ವೇದವು ಆಂತರಿಕವಾಗಿ ಗುಣಪಡಿಸುವ ಸಮಗ್ರ ವಿಧಾನವನ್ನು ಒಳಗೊಂಡಿರುತ್ತದೆ. ಚಿಕಿತ್ಸೆಗಳು ಮತ್ತು ಉತ್ಪನ್ನಗಳು 100% ನೈಸರ್ಗಿಕವಾಗಿ ಬಳಸಲ್ಪಡುತ್ತವೆ. ಅವು ಸಮಸ್ಯೆಯ ಮೂಲ ಕಾರಣವನ್ನು ಪರಿಹರಿಸಲು ವಿನ್ಯಾಸಗೊಳಿಸಲಾಗಿದೆ. ಇದು ಸಾಮಾನ್ಯವಾಗಿ ನಿಮ್ಮ ದೇಹದಲ್ಲಿ ಆಳವಾದ ಸಮಸ್ಯೆಗಳಲ್ಲಿ ಹುಟ್ಟಿಕೊಳ್ಳುತ್ತದೆ. ಆಯುರ್ವೇದದ 5000 ವರ್ಷ ಹಳೆಯ ಅಭ್ಯಾಸಗಳು ಅನೇಕ ತಲೆಮಾರುಗಳಿಂದ ಪರೀಕ್ಷಿಸಲ್ಪಟ್ಟಿವೆ ಮತ್ತು ಇಂದಿಗೂ ಆಳವಾದ ಪ್ರಸ್ತುತತೆಯನ್ನು ಹೊಂದಿದೆ. ಕೂದಲು ಉದುರುವಿಕೆ ಮತ್ತು ಕೂದಲು ಹಾನಿಗೆ ಹಲವು ಅತ್ಯುತ್ತಮ ಆಯುರ್ವೇದ ಔಷಧಿಗಳಿವೆ. ಅದು ಆಂತರಿಕ ಮೂಲ ಕಾರಣಗಳನ್ನು ಪರಿಹರಿಸುತ್ತದೆ ಮತ್ತು ನೀವು ಬಯಸುತ್ತಿರುವ ದಪ್ಪ ಹೊಳಪುಳ್ಳ ಕೂದಲನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈ ಲೇಖನವು ನಿಮಗೆ ವಿವಿಧ ರೀತಿಯ ಆಯುರ್ವೇದದ ಕೂದಲು ಪರಿಹಾರಗಳ ಪರಿಚಯವನ್ನು ಒದಗಿಸುತ್ತದೆ ಮತ್ತು ನಿಮಗಾಗಿ ಪರಿಪೂರ್ಣ ಕೂದಲ ರಕ್ಷಣೆಯ ಆಯ್ಕೆಯನ್ನ ಮಾಡಲು ಸಹಾಯ ಮಾಡುತ್ತದೆ. ದೇಹವು ಆಯುರ್ವೇದದ ದೃಷ್ಟಿಯಲ್ಲಿ ನಿಮ್ಮ ಕೂದಲಿನ ಆರೋಗ್ಯವು ಮೂರು ದೋಷಗಳ ವಿಶಿಷ್ಟ ಸಂಯೋಜನೆಯನ್ನು ಪ್ರತಿಬಿಂಬಿಸುತ್ತದೆ: ವಾತ, ಪಿತ್ತ ಮತ್ತು ಕಫ. ನಮ್ಮ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಈ ಮೂರು ದೋಷಗಳನ್ನು ಹೊಂದಿದ್ದೇವೆ. ನಿಮ್ಮ ಕೂದಲು ಒಂದಕ್ಕಿಂತ ಹೆಚ್ಚು ದೋಷಗಳ ಗುಣಲಕ್ಷಣಗಳನ್ನು ಪ್ರತಿಬಿಂಬಿಸುವ ಸಾಧ್ಯತೆ ಇದೆ. ವಾಸ್ತವವಾಗಿ ವಾತ ಟೈಪ್, ಪಿತ್ತ ಟೈಪ್ ಅಥವಾ ಕಫ ಟೈಪ್ ಅನ್ನ ಪ್ರತ್ಯೇಕವಾಗಿ ಹೊಂದಿರುವ ಯಾರನ್ನಾದರೂ ಕಂಡುಹಿಡಿಯುವುದು ತುಂಬಾ ಅಸಾಮಾನ್ಯವಾಗಿದೆ. ಈ ಮೂರು ಕೂದಲಿನ ಪ್ರಕಾರಗಳ ವಿಶಿಷ್ಟ ಗುಣಲಕ್ಷಣಗಳು ಇಲ್ಲಿವೆ. ನೀವು ನಿಮ್ಮ ಸ್ವಂತ ಕೂದಲಿಗೆ ಯಾವ ಗುಣಲಕ್ಷಣಗಳು ಉತ್ತಮವಾಗಿ ಹೊಂದಿಕೆಯಾಗುತ್ತವೆ ಎಂಬುದನ್ನು ನಿರ್ಧರಿಸಬಹುದು. ವಾತ ರೀತಿಯ ಕೂದಲು. ಆರೋಗ್ಯಕರ ವಾತ ಮಾದರಿಯ ಕೂದಲು ಪರಿಣಾಮದಲ್ಲಿ ತುಲನಾತ್ಮಕವಾಗಿ ತೆಳ್ಳಗಿರುತ್ತದೆ, ಆದರೆ ವಿನ್ಯಾಸದಲ್ಲಿ ಒರಟಾಗಿರುತ್ತದೆ. ಇದು ವೇಗವಾಗಿ ಬೆಳೆಯುತ್ತದೆ ಮತ್ತು ಸಾಮಾನ್ಯವಾಗಿ ಕರ್ಲಿ, ನೇರ ಅಥವಾ ಎಲ್ಲೋ ನಡುವೆ ಇರುತ್ತದೆ. ಆದರೆ ಬಂಡಾಯದ ಸ್ವಭಾವದ ಕಾರಣ ನೀವು ಬಯಸಿದಂತೆ ಪಳಗಿಸಲು ಮತ್ತು ಶೈಲಿ ಮಾಡಲು ಕಷ್ಟವಾಗಬಹುದು. ಪಿತ್ತ ಮಾದರಿಯ ಕೂದಲು. ಆರೋಗ್ಯಕರ ಪಿತ್ತ ಮಾದರಿಯ ಕೂದಲು ಮಧ್ಯಮ ದಪ್ಪವಾಗಿರುತ್ತದೆ, ವಿನ್ಯಾಸದಲ್ಲಿ ಮೃದುವಾಗಿರುತ್ತದೆ ಮತ್ತು ನೋಟದಲ್ಲಿ ನೇರವಾಗಿರುತ್ತದೆ. ಇದು ಶೈಲಿಗೆ ಸುಲಭವಾಗಿದ್ದರೂ ಪ್ರತ್ಯೇಕ ಎಳೆಗಳು ಉತ್ತಮವಾಗಿರುತ್ತದೆ. ಕಫ ಮಾದರಿಯ ಕೂದಲು. ಆರೋಗ್ಯಕರ ಕಫ ಮಾದರಿಯ ಕೂದಲು ರಚನೆಯಲ್ಲಿ ಒರಟಾಗಿರುತ್ತದೆ ಮತ್ತು ಪರಿಣಾಮದಲ್ಲಿ ತುಂಬಾ ಪೂರ್ಣ ಮತ್ತು ದಪ್ಪವಾಗಿರುತ್ತವೆ. ಇದು ಸಾಮಾನ್ಯವಾಗಿ ನೋಟದಲ್ಲಿ ಸುರುಳಿಯಾಗಿರುತ್ತದೆ. ಇದನ್ನು ಸಾಮಾನ್ಯವಾಗಿ ಅತ್ಯಂತ ಅಪೇಕ್ಷಣೀಯ ರೀತಿಯ ಕೂದಲು ಎಂದು ಪರಿಗಣಿಸಲಾಗುತ್ತದೆ. ಭೃಂಗರಾಜ, ಆಲೋವೆರಾ, ಆಮ್ಲ ಮತ್ತು ಮಂಡುಕಪರ್ಣಿಯಂತಹ ಮೂಲಿಕೆಗಳು ಪೋಷಕಾಂಶಗಳನ್ನು ಒಳಗೊಂಡಿರುತ್ತವೆ. ಇದು ಸಮಗ್ರ ಕೂದಲ ರಕ್ಷಣೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ ಮತ್ತು ಬೋಳುತಲೆ, ತಲೆಹೊಟ್ಟು, ಒಣ ಕೂದಲು, ಸೀಳು ತುದಿ ಮತ್ತು ಕೂದಲು ಉದುರುವಿಕೆಯನ್ನು ಎದುರಿಸಲು ನೈಸರ್ಗಿಕ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಈಗ ಆಯುರ್ವೇದದ ಗಿಡಮೂಲಿಕೆಗಳು ಆಧುನಿಕ ಯುಗದ ಕೂದಲಿನ ಸಮಸ್ಯೆಗಳಿಗೆ ಹೇಗೆ ಚಿಕಿತ್ಸೆ ನೀಡುತ್ತದೆ ಎಂಬುದನ್ನು ಒಂದೊಂದಾಗಿ ಚರ್ಚಿಸೋಣ.
ಆಮ್ಲ. ಆಮ್ಲ ಅಥವಾ ಭಾರತೀಯ ನೆಲ್ಲಿಕಾಯಿ ಕೂದಲು ಉದುರುವಿಕೆಯನ್ನು ಪರಿಣಾಮಕಾರಿಯಾಗಿ ನಿಭಾಯಿಸುತ್ತದೆ. ಈ ಖಾದ್ಯ ಹಣ್ಣನ್ನು ಕೂದಲ ರಕ್ಷಣೆಯ ಪವಾಡ ಚಿಕಿತ್ಸೆ ಎಂದು ಪರಿಗಣಿಸಲಾಗಿದೆ. ಇದು ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಕೂದಲಿನ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಇದು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ. ಇದು ಆರೋಗ್ಯಕರ ಕೂದಲನ್ನು ಉತ್ತೇಜಿಸುತ್ತದೆ. ಇದು ಕೂದಲು ಕಿರುಚೀಲಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಕೂದಲು ತೆಳ್ಳಗಾಗುವುದನ್ನು ಕಡಿಮೆ ಮಾಡುತ್ತದೆ. ಆಮ್ಲ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಸ್ವತಂತ್ರ ರ್ಯಾಡಿಕಲ್ಗಳನ್ನು ಕಡಿಮೆ ಮಾಡುತ್ತದೆ. ಆಮ್ಲದಲ್ಲಿರುವ ವಿಟಮಿನ್ ಸಿ ನಿಮ್ಮ ದೇಹದಲ್ಲಿ ಉತ್ಕರ್ಷಣ ನಿರೋಧಕಗಳನ್ನು ಹೆಚ್ಚಿಸುತ್ತದೆ. ಆಮ್ಲ ರಕ್ತವನ್ನು ಶುದ್ಧೀಕರಿಸುತ್ತದೆ ಮತ್ತು ಕೂದಲು ಅಕಾಲಿಕವಾಗಿ ಬಿಳಿಯಾಗುವುದನ್ನು ತಡೆಯುವ ಮೂಲಕ ಕೂದಲಿನ ನೈಸರ್ಗಿಕ ಬಣ್ಣವನ್ನು ಹೆಚ್ಚಿಸುತ್ತದೆ. ಇದು ಆಂಟಿ ಫಂಗಲ್ ಮತ್ತು ಆಂಟಿವೈರಲ್ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ತಲೆಹೊಟ್ಟು ಮತ್ತು ಇತರ ಶಿಲೀಂಧ್ರಗಳ ಸೋಂಕನ್ನು ತಡೆಯುತ್ತದೆ ಮತ್ತು ನೆತ್ತಿಯ ಆರೋಗ್ಯವನ್ನು ಸುಧಾರಿಸುತ್ತದೆ. ನೀವು ಕೂದಲು ನಷ್ಟದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಕೂದಲು ಉದುರುವಿಕೆಯನ್ನು ತಡೆಯಲು ಮತ್ತು ನಿಮ್ಮ ಕೂದಲಿನ ಆರೋಗ್ಯವನ್ನು ಸುಧಾರಿಸಲು ನೀವು ಭಾರತೀಯ ನೆಲ್ಲಿಕಾಯನ್ನು ಬಳಸಬಹುದು. ಭೃಂಗರಾಜ್. ಕೂದಲು ಉದುರುವಿಕೆಯನ್ನು ನಿರ್ವಹಿಸಲು ಬಳಸಲಾಗುವ ಅತ್ಯಂತ ಉಪಯುಕ್ತವಾದ ಆಯುರ್ವೇದದ ಗಿಡಮೂಲಿಕೆಗಳಲ್ಲಿ ಭೃಂಗರಾಜ್ ಕೂಡ ಒಂದಾಗಿದೆ. ಆಯುರ್ವೇದದ ಪ್ರಕಾರ ಕೂದಲು ಉದುರುವಿಕೆಗೆ ಕಾರಣವೆಂದರೆ ಉಲ್ಬಣಗೊಂಡ ವಾತದೋಷ. ಭೃಂಗರಾಜನ್ನು ಬಳಸುವುದು ವಾತವನ್ನು ಸಮತೋಲನಗೊಳಿಸಲು ಮತ್ತು ಅತಿಯಾದ ಶುಷ್ಕತೆಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಅದರ ವಿಶಿಷ್ಟವಾದ ಕೇಶ್ಯ ಕೂದಲ ಬೆಳವಣಿಗೆಯ ವರ್ಧಕ ಗುಣದಿಂದಾಗಿ ಬೋಳು ಮತ್ತು ಕೂದಲು ತೆಳ್ಳಗಾಗುವುದನ್ನು ತಡೆಯಲು ಇದು ಒಳ್ಳೆಯದು. ಬೋಳು ತಲೆಗೆ ಚಿಕಿತ್ಸೆ ಮತ್ತು ಕೂದಲ ನಷ್ಟವನ್ನು ತಡೆಗಟ್ಟುವಲ್ಲಿ ಭೃಂಗರಾಜ್ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಇದು ನೆತ್ತಿ ಮತ್ತು ಕೂದಲು ಕಿರುಚೀಲಗಳಲ್ಲಿ ರಕ್ತ ಪರಿಚಲನೆಯನ್ನು ಪರಿಣಾಮಕಾರಿಯಾಗಿ ಹೆಚ್ಚಿಸುತ್ತದೆ. ಇದು ರಕ್ತ ಪೂರೈಕೆಯ ಮೂಲಕ ಹೆಚ್ಚಿನ ಪೋಷಕಾಂಶಗಳನ್ನು ತರುವ ಮೂಲಕ ಬೇರುಗಳನ್ನು ಸಮೃದ್ಧಗೊಳಿಸುತ್ತದೆ ಮತ್ತು ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಬಿಳಿ ಕೂದಲು ಸಾಮಾನ್ಯವಾಗಿ ಕಫ ದೋಷದ ಅಸಮತೋಲನದಿಂದ ಉಂಟಾಗುತ್ತದೆ. ಭೃಂಗರಾಜ್ ಅದರ ಕಫ ಅಸಮತೋಲನ ಮತ್ತು ಕೇಶ್ಯ ಕೂದಲು ನಾದದ ಗುಣಲಕ್ಷಣಗಳಿಂದಾಗಿ ಬಿಳಿ ಕೂದಲನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದು ಕೂದಲಿನ ಉತ್ತಮ ಗುಣಮಟ್ಟವನ್ನು ಕಾಪಾಡಲು ಸಹ ಸಹಾಯ ಮಾಡುತ್ತದೆ. ಲೋಳೆ ರಸ ಕೂದಲು, ನೆತ್ತಿ ಮತ್ತು ತ್ವಚೆಗೆ ಪಿಎಚ್ ಸಮತೋಲನವನ್ನು ಉತ್ತೇಜಿಸುವ ಸಾಮರ್ಥ್ಯವನ್ನು ಆಲೋ ಹೊಂದಿದೆ. ಪಿಎಚ್ ನಮ್ಮ ದೇಹದ ಆರೋಗ್ಯದಲ್ಲಿ ದೊಡ್ಡ ಪಾತ್ರವನ್ನು ನಿರ್ವಹಿಸುತ್ತದೆ. ದುರಾದೃಷ್ಟವಶಾತ್ ಪಿಎಚ್ ಅಸಮತೋಲನದಿಂದಾಗಿ ಬಹಳಷ್ಟು ತಲೆಹೊಟ್ಟು ಸಮಸ್ಯೆಗಳು ಉದ್ಭವಿಸುತ್ತವೆ. ಅದನ್ನು ಆಲೋವೆರಾ ನಿರ್ವಹಿಸುತ್ತದೆ. ಆಲೋವೆರಾ ಉರಿಯೂತದ ನಿವಾರಕ ಅಂಶವಾಗಿದೆ ಮತ್ತು ಯುವಿ ವಿಕಿರಣದಿಂದ ರಕ್ಷಿಸುತ್ತದೆ ಎಂದು ಸಂಶೋಧನೆ ತೋರಿಸುತ್ತದೆ. ಇದು ನಿಮ್ಮ ಕೂದಲು ಮತ್ತು ನೆತ್ತಿಯನ್ನು ಬಲಪಡಿಸುತ್ತದೆ ಮತ್ತು ಪ್ರಯೋಜನವನ್ನು ನೀಡುತ್ತದೆ. ಯುವಿ ರಕ್ಷಣಾತ್ಮಕ ಗುಣಲಕ್ಷಣಗಳು ಬಣ್ಣವನ್ನು ಸಂರಕ್ಷಿಸುತ್ತದೆ ಮತ್ತು ನಿಮ್ಮ ಕೂದಲನ್ನು ಕಾಂತಿಯುತವಾಗಿ ಕಾಣುವಂತೆ ಮಾಡುತ್ತದೆ. ಆಲೋವೆರಾ ವಿಶೇಷ ಕಿಣ್ವಗಳನ್ನು ಹೊಂದಿರುವುದರಿಂದ ಇದು ಗ್ರೀಸನ್ನು ದೂರವಿಡುವ ಶಕ್ತಿಯನ್ನು ಹೊಂದಿದೆ. ಇದು ಕೂದಲು ಮತ್ತು ಚರ್ಮದಿಂದ ಹೆಚ್ಚುವರಿ ತೈಲಗಳನ್ನು ತೆಗೆದುಹಾಕುತ್ತದೆ. ಆಲೋವೆರಾ ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ, ಏಕೆಂದರೆ ಇದು ನೆತ್ತಿಗೆ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ ಮತ್ತು ವಿಟಮಿನ್ ಎ, ಸಿ ಮತ್ತು ಇಗಳಿಂದ ತುಂಬಿರುತ್ತದೆ. ಇದು ಉರಿಯೂತ ಮತ್ತು ಸ್ವತಂತ್ರ ರ್ಯಾಡಿಕಲ್ಗಳ ವಿರುದ್ಧ ಹೋರಾಡುತ್ತದೆ. ಮಂಡುಕಪರ್ಣಿ. ಇತ್ತೀಚಿನ ದಿನಗಳಲ್ಲಿ ಕೂದಲಿನ ಸಮಸ್ಯೆಗಳು ಮುಖ್ಯವಾಗಿ ಆತಂಕ, ಒತ್ತಡ ಮತ್ತು ನಿದ್ರಾಹೀನತೆಯಿಂದ ಉಂಟಾಗುತ್ತದೆ. ಮಂಡುಕಪರ್ಣಿಯು ಅದರ ಆಂಟಿಯೋಲೈಟಿಕ್ ಚಟುವಟಿಕೆಯಿಂದ ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಆತಂಕವನ್ನು ಉಂಟು ಮಾಡುವ ಕೆಲವು ಮಧ್ಯವರ್ತಿಗಳ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ಇದು ವರ್ತನೆಯ ಬದಲಾವಣೆಗಳು ಮತ್ತು ಹಾರ್ಮೋನ್ಗಳ ಬಿಡುಗಡೆಯನ್ನು ಸಮತೋಲನಗೊಳಿಸುವ ಮೂಲಕ ನರಪ್ರೇಕ್ಷಕಗಳ ಕಾರ್ಯವನ್ನು ನಿರ್ವಹಿಸುತ್ತದೆ. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲ ಗಿಡಮೂಲಿಕೆಗಳು ಕೂದಲಿನ ಸಮಸ್ಯೆಗಳನ್ನು ಕಡಿಮೆ ಮಾಡಲು ತಮ್ಮದೇ ಆದ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ಇವೆಲ್ಲವೂ ನಮ್ಮ ಕೇಶಾಬಲಂ ಕ್ಯಾಪ್ಸೂಲ್ಗಳಲ್ಲಿವೆ. ಕೇಶಾಬಲಂ ಕ್ಯಾಪ್ಸೂಲ್ ಎಂಬುದು ಹೆಚ್ಚು ಶುದ್ಧವಾದ ನೈಸರ್ಗಿಕ ಅವಾಹಿಯನ್ ಗಿಡಮೂಲಿಕೆಗಳ ಸಾರವಾಗಿದೆ. ಇದು ಆರೋಗ್ಯಕರ ಕೂದಲಿಗೆ ಉತ್ತಮ ಪೌಷ್ಟಿಕಾಂಶದ ಬೆಂಬಲವನ್ನು ನೀಡುತ್ತದೆ. ವಿವಿಧ ಅಸ್ವಸ್ಥತೆಗಳಿಗೆ ವಿಭಿನ್ನವಾಗಿ ರೂಪಿಸಲಾದ ಗಿಡಮೂಲಿಕೆಗಳ ಅತ್ಯುತ್ತಮ ಸಂಯೋಜನೆಯಾಗಿದೆ. ಇದು ಈ ಉತ್ಪನ್ನವನ್ನು ಬಹಳ ಅನನ್ಯಗೊಳಿಸುತ್ತದೆ. ಕೇಶಾಬಲಂ ಕ್ಯಾಪ್ಸೂಲ್ಗಳು ಕೂದಲಿನ ಸಮಸ್ಯೆಯನ್ನ ಕಡಿಮೆ ಮಾಡಲು ಸಿನರ್ಜಿಸ್ಟಿಕ್ ಪರಿಣಾಮವನ್ನು ನೀಡುತ್ತದೆ. ಈ ಎಲ್ಲ ಗಿಡಮೂಲಿಕೆಗಳು 100% ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನು ಹೊಂದಿವೆ. ಕೂದಲಿನ ಸಮಸ್ಯೆಗಳಿಗೆ ಮೇಲ್ಮೈ ಚಿಕಿತ್ಸೆಗಿಂತ ಒಳಗಿನಿಂದ ಚಿಕಿತ್ಸೆ ಅತ್ಯಂತ ಮುಖ್ಯ. ಅದಕ್ಕೆ ಕೇಶಾಬಲಂ ಕ್ಯಾಪ್ಸೂಲ್ಸ್ಗಳು ಪರಿಣಾಮಕಾರಿಯಾಗಿದೆ. ಆರೋಗ್ಯವಂತ ವ್ಯಕ್ತಿಗಳು ಸಹ ಇದನ್ನು ಮುನ್ನೆಚ್ಚರಿಕೆಯಾಗಿ ತೆಗೆದುಕೊಳ್ಳಬಹುದು, ಅಷ್ಟು ಸುರಕ್ಷಿತವಾಗಿವೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನು ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.